ಡಿ ವಿ ಗುಂಡಪ್ಪನವ್ರಿಗೆ. ಇವತ್ತು ನಿಜವಾಗ್ಲೂ ಕೂಡ ನಮ್ಮ ಈ ಮುಳುಬಾಗಿಲಿನಲ್ಲಿ ನಾವು ಹುಟ್ಟಿ ಈ ಒಂದು ಈ ಒಂದು ಡಿ ವಿ ಶಾಲೆಯಲ್ಲಿ ಎಲ್ಲರೂ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಏನಿಲ್ಲಿ ಓದ್ತಿದ್ದಾರೆ, ನಿಜವಾಗ್ಲೂ ಕೂಡ ನಮ್ಮೆಲ್ಲರ ಅದೃಷ್ಟ ಅನ್ನೋ ಅನ್ನೋ ನನ್ನ ಭಾವನೆ. ಡಿ ವಿ ಜಿ ಇವತ್ತು ಜನ್ಮದಿನದ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಮೆರವಣಿಗೆ ಮುಖಾಂತರ ಡಿ ವಿ ಗುಂಡಪ್ಪನವರ ಒಂದು ಜನ್ಮದಿನವನ್ನು ನಾವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಹೆಮ್ಮೆ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಡಿ ವಿ ಗುಂಡಪ್ಪ ಶಾಲೆಯಲ್ಲಿ ಯಾವುದೇ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಕೂಡ ಹೊಂದಾಣಿಕೆಯಿಂದ ಜೊತೆಗೆ ಕರ್ಕೊಂಡು ಹೋಗ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಡಿ ವಿ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸೊಣ್ಣಪ್ಪ ಸರ್ ಅವರು. ನಿಜವಾಗ್ಲೂ ಕೂಡ ಇಂತಹ ಒಂದು ಮುಖ್ಯ ಶಿಕ್ಷಕರು ಸಿಕ್ಕಿರೋದು ನಮ್ಮೆಲ್ಲರ ಒಳ್ಳೆಯ ನಿರ್ಧಾರ. ನಾವೆಲ್ಲರೂ ಕೂಡ ಇವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಸಾಕ್ಬೇಕು ಅನ್ನೋ ಮನೋಭಾವನೆ ನಮ್ಮೆಲ್ಲರದ್ದು. ನಿಜವಾಗ್ಲೂ ಕೂಡ ಇಲ್ಲಿ ಆವಾಗ ನಾನು ಬೆಳಗ್ಗೆ ಒಂಬತ್ತು ಗಂಟೆ ಸರಿಯಾಗಿ ಬಂದೆ. ಒಂಬತ್ತು ಗಂಟೆಯಿಂದ ಏನ್ ಮೂರು ಗಂಟೆ ಆಗ್ತಾ ಬರ್ತಾ ಇದೆ. ನಾನು ಎಲ್ಲೂ ಕೂಡ ಬೇರೆ ಕಾರ್ಯಕ್ರಮಗಳಿದ್ದು ಕೂಡ ನಾನು ಎಲ್ಲೂ ಕೂಡ ಹೋಗ್ಲಿಲ್ಲ. ಯಾಕೆ ಅಂದ್ರೆ ನಮ್ಮ ಡಿ ವಿ ಗುಂಡಪ್ಪನವರ ಒಂದು ಶಾಲೆಯಲ್ಲಿ ನಾವಿವತ್ತು ವರ್ಷಕ್ಕೊಮ್ಮೆ ಬರುವಂತಹ ಡಿ ವಿ ಜನ್ಮದಿನವನ್ನ ತುಂಬಾ ಅದ್ದೂರಿಯಾಗಿ ಆಚರಣೆ ಮಾಡಬೇಕು ಅನ್ನೋ ಮನೋಭಾವನದಿಂದ ನಾವೆಲ್ಲರೂ ಕೂಡ ಇವತ್ತು ಇಲ್ಲಿ ಆಗಮಿಸಿ ವಿದ್ಯಾರ್ಥಿಗಳ ತಂದೆ ತಾಯಿಂದ್ರು ಎಲ್ಲರೂ ಕೂಡ ಆಗಮಿಸಿದ್ದೀರಾ. ತಮಗೆಲ್ರಿಗೂ ಕೂಡ ಹೃತ್ಪೂರ್ವಕ ನಾನು ಸ್ವಾಗತವನ್ನ ಬಯಸ್ಕೊಂತ ಇವತ್ತು ನಾನು ಸೊಣ್ಣಪ್ಪ ಅವ್ರ ಬಗ್ಗೆ ಒಂದು ಎರಡು ಮಾತನ್ನ ಮಾತಾಡಿ ನನ್ನ ಭಾಷಣವನ್ನ ಮುಕ್ತಾಯ ಮಾಡ್ತೀನಿ. ಆವಾಗಲೇ ಹೇಳಿದೆ, ಯಾವುದೇ ಜಾತಿ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಹೊಂದಾಣಿಕೆಯನ್ನು ಕರ್ಕೊಂಡು ಹೋಗಿರುವಂತಹ ನಮ್ಮ ಸೊಣ್ಣಪ್ಪ ಸರ್ ಅವರು ನನಗೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ನೀನ್ ಬೆಳಿಬೇಕು, ಬಾಳ್ಬೇಕು, ಒಳ್ಳೆ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನೀನ್ ಕರ್ಕೊಂಡು ಹೋಗ್ತೀವಿ ಅನ್ನೋ ಒಂದು ಒಂದು ಅವರ ಆಶೀರ್ವಾದ ನನಗೂ ಕೂಡ ಬೇಕಿದೆ. ಆದ್ರಿಂದ ಈ ಶಾಲೆಯಲ್ಲಿ ಓದ್ತಿರುವಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಕೂಡ ಒಳ್ಳೆ ದಾರಿಯಲ್ಲಿ ಸಾಗೋಣ, ಎಲ್ಲ ಒಂದು ತಾಯಿಯ ಮಕ್ಕಳಂತೆ ಬದುಕು ಬಾಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಉದ್ಘಾಟನೆ ಮಾಡಿ, ತದನಂತರ ನಮ್ಮ ಶಾಸಕರಾಗಿರುವಂತಹ ಸವಣಂಜಿ ಮಂಜುನಾಥ್ ಸರ್ ಅವರು ಕೂಡ ಈ ಕಾರ್ಯಕ್ರಮದ ಬಗ್ಗೆ ಅಚ್ಚುಕಟ್ಟಾಗಿ ತುಂಬಾ ಅರ್ಥಪೂರ್ಣವಾಗಿ ನಮ್ಮ ಡಿ ವಿ ಗುಂಡಪ್ಪನವರ ಒಂದು ಒಂದು ಜನ್ಮದಿನವನ್ನ ಚೆನ್ನಾಗಿ ನಡೆದಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ವರ್ಷ ವರ್ಷನೂ ಕೂಡ ಒಳ್ಳೆ ರೀತಿಯಲ್ಲಿ ಡಿ ವಿ ಗುಂಡಪ್ಪನವರ ಜನ್ಮದಿನ ಇನ್ನೂ ಅದ್ದೂರಿಯಾಗಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಪುಟಾಣಿ ಮಕ್ಕಳು ಏನು ನೃತ್ಯವನ್ನ ಮಾಡಿದ್ದಾರೆ, ನಿಜವಾಗ್ಲೂ ನಮ್ಮ ತಾಲೂಕಿನಲ್ಲಿ, ಮುಳುಬಾಗಿಲು ತಾಲೂಕಿನಲ್ಲಿ ಡಿ ವಿ ಜಿ ಗುಂಡಪ್ಪನಲ್ಲಿರುವಂತಹ ವಿದ್ಯಾಭ್ಯಾಸ, ಅದರ ಜೊತೆಗೆ ಒಂದು ನೃತ್ಯವನ್ನ ಪ್ರತಿಯೊಂದು ಮಗುನೂ ಕೂಡ ಎಷ್ಟು ಉತ್ಸಾಹದಿಂದ ಉಲ್ಲಾಸದಿಂದ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿ, ಆ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಮಗುನೂ ಕೂಡ ಒಂದು ನೃತ್ಯವನ್ನ ನಡೆಸ್ಕೊಟ್ಟ ನಡೆಸ್ ಕಲಿಸ್ಕೊಟ್ಟಿರುವಂತಹ ಡಾನ್ಸ್ ಮಾ ಡ್ಯಾನ್ಸ್ ಮಾಸ್ಟರ್ಗೆ, ಅದರ ಜೊತೆಗೆ ಡಿ ವಿ ಗುಂಡಪ್ಪನವರ ಒಂದು ಮುಖ್ಯ ಶಿಕ್ಷಕ ಸೊನ್ನಪ್ಪ ಸರ್ ಅವರಿಗೆ, ಅದರ ಜೊತೆಗೆ ಶಾಲೆ ಎಲ್ಲಾ ಸಿಬ್ಬಂದಿ ವರ್ಗದವ್ರಿಗೂ ಕೂಡ ಹೃತ್ಪೂರ್ವಕ ನಾನು ಧನ್ಯವಾದಗಳನ್ನ ಹೇಳ್ತಾ, ಈ ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಡಿ ವಿ ಗುಂಡಪ್ಪನವ್ರಿಗೆ, ಡಿ ವಿ ಗುಂಡಪ್ಪನವ್ರಿಗೆ ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಮಸ್ಕಾರ.